ನನ್ನ ಹೆಸರು ಲತಾ ರಂಗನಾಥ್ ಅಂತೇಳಿ. ನಾನು ಮೈಸೂರು ನಗರ ಪ್ರಚಾರ ಸಮಿತಿಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ನೂತನವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಕೂಡ ಉಪಾಧ್ಯಕ್ಷರಾಗಿ ಆಗಿದ್ದೆ. ಈಗ ಉಪಾಧ್ಯಕ್ಷರ ಜೊತೆಗೆ ಮೀಡಿಯಾ ಕೋಆರ್ಡಿನೇಟರ್ ಅಂತೇಳಿ ಇದು ತಗೊಂಡಿದ್ದಾರೆ. ಅಂದರೆ ಇಲ್ಲಿ ಕೆಲಸ ಮಾಡೋರನ್ನ ಚೆನ್ನಾಗಿ ಗುರುತಿಸಿ ಪದಗ್ರಹಣಕ್ಕೆ ಯಾರೇ next last year last time ಕೆಲಸ ಮಾಡಿದ್ವಿ ಅವ್ರನ್ನ ಹಳಬ್ರನ್ನೇ ಹಾಕೊಂಡು ಕೆಲಸ ಮಾಡಿದ್ದಾರೆ. ಕ್ಷೇತ್ರಾಧ್ಯಕ್ಷ ಆಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು. ಇವತ್ತು ಈ ದಿನ ನಮಗೆ ಒಂದು ಸುದಿನ ಅಂತಂದರೆ ಮೈಸೂರು ನಗರ ಪ್ರಚಾರ ಸಮಿತಿಯ ವತಿಯಿಂದ ನಮಗೆ ವಿನಯ್ ಕುಮಾರ್ ಸೊರಕೆ ಅವರು ರಾಜ್ಯಾಧ್ಯಕ್ಷ ಆಗಿರೋದು ನಮಗೆ ತುಂಬ ಖುಷಿ ಇದೆ. ಅವರು ಕೂಡ ಬಂದು ಆಗಮಿಸಿದ್ದು ಇವತ್ತು ನಮಗೆ ಸಭೆಗೆ ಒಂದು ಕಳಸ ರೂಪದಲ್ಲಿ ಒಂದು ನಮಗೆ ನಡೆಸ್ಕೊಟ್ಟಿದ್ದಾರೆ. ಹಾಗೆ ಕೋಟೆ ಶಿವಣ್ಣ ಸರ್ ಕೂಡ ನಮಗೆ ಉಸ್ತುವಾರಿಗಳಾಗಿದ್ದಾರೆ. ಅವರು ಬಂದಮೇಲಂತೂ ನಮಗೆ ಪ್ರಚಾರ ಸಮಿತಿ ಅಂದ್ರೆ ಏನು ಅಂತ ಬಿಲ್ಡ್ ಮಾಡಿ ತೋರಿಸಿದವ್ರಿಗೆ ಇವತ್ತೊಂದು ರೂಪುರೇಖೆಗಳನ್ನ ಇವತ್ತು ಕೊಟ್ಟಿದ್ದೀವಿ. ಇವತ್ತು ನೀವೇ ಸಾಕ್ಷಿಗಳಾಗಿದ್ದೀರಾ. ಆ ರೂಪುರೇಷೆಗಳನ್ನ ಏನು ಕೊಟ್ಟಿದ್ದಾರೆ, ನಮ್ಗೆ ಏನು ಇವತ್ತು ಪದಗ್ರಹಣ ಕಾರ್ಯಕ್ರಮದಲ್ಲಿ ನಮಗೆಲ್ಲ ಏನು ಮಾಹಿತಿ ಕೊಟ್ಟಿದ್ದಾರೆ, ಅದನ್ನು ಸಂಪೂರ್ಣವಾಗಿ ಬೆಂಬಲಿಸಿ ನಾವು ಪಕ್ಷದ ಪರವಾಗಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ನಾವು ಈ ಮೂಲಕ ಹೇಳ್ತೀವಿ.
ಮೂರು ಜನ ಇದ್ದೀರಲ್ಲ.
ಇಲ್ಲ ಇಲ್ಲ ಮೇಡಮ್, ನಾವು ನಾವು ಮಹಿಳೆಯರು ಇಲ್ಲಿ ನಿಮ್ಗೆ ಕಾಣ್ ಕಾಣ್ತಿರ್ಬೋದು. ಇವಾಗ ನಾವು ಫಸ್ಟು ಟೆನ್ ತರ್ಟಿಗೆ ಕೂಡ ಬಂದಿದ್ದು ಹೆಣ್ಮಕ್ಳು. ನೀವೇ ನೋಡಿರಿ ಸುಮಾರು ಜನ ಹೆಣ್ಮಕ್ಳು ಎಷ್ಟು ಜನ ಬಂದಿದ್ರು ಅಂತ. ಸೊ ಎಲ್ಲ
ಅಲ್ಲ, ಪೋಸ್ಟಿಂಗು ಕಡಿಮೆ ಇದೆಯಲ್ಲ, ಯಾಕೆ?
ಇಲ್ಲ ಇಲ್ಲ ಮೇಡಮ್, ಪೋಸ್ಟಿಂಗ್ ಪೋಸ್ಟಿಂಗ್ ಕಮ್ಮಿ ಇಲ್ಲ, ನೀವು ಅನ್ಕೊಂಡಿರೋದು ತಪ್ಪು. ಇವತ್ತು ಪೋಸ್ಟಿಂಗಲ್ಲಿ ಆದಾಗ ನೋಡಬೇಕಿತ್ತು ನೀವು. ಈಗ ಅಲ್ಲಿ ಗ್ರೂಪ್ ಫೋಟೋ ಕಳಿಸ್ತಾ ನೋಡ್ತೀವಿ. ಎಲ್ಲರಿಗೂ ಕೊಟ್ಟಿದ್ದಾರೆ. ಈಗ ಸಂಘಟನಾ ಕಾರ್ಯದರ್ಶಿಗಳಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ. ಈಗ ನಾನೇ ಆಲ್ರೆಡಿ ಉಪಾಧ್ಯಕ್ಷೆ, ಸಂಚಾಲಕರಿದ್ದಾರೆ. ಹಾಗಾಗಿ ಆಮೇಲೆ ಬ್ಲಾಕ್ ಅಧ್ಯಕ್ಷದಲ್ಲಿ ಲೇಡೀಸ್ನೇ ಬ್ಲಾಕ್ ಅಧ್ಯಕ್ಷ ಮಾಡಿದ್ದೀವಿ. ಖುಷಿ ಇದೆ ಮೇಡಮ್. ಏಕೆಂದರೆ ನಾನು ಒಬ್ಬ ಹೆಣ್ಮಗಳಾಗಿ ನಾವು ಹೆಣ್ಮಕ್ಳಿಗೆ ಬೆಂಬಲಿಸಬೇಕು ಅಂತೇಳಿ ನಾವು ಎಲ್ಲರೂ. ಆಮೇಲೆ ವಿನಯ್ ಕುಮಾರ್ ಸೊರಕೆ ಅವರು ತುಂಬ ಖುಷಿ ಇದೆ ನಮಗೆ. ತನ್ವೀರ್ ಸಾಹೇಬ್ರಾಗಿರ್ಬೋದು, ಎಂ ಕೆ ಸೋಮಶೇಖರಣ್ಣವರಾಗಿರ್ಬೋದು, ನಮಗೆ ತುಂಬ ಸಪೋರ್ಟ್ ಮಾಡಿ ನಮಗೆ ನಾವಿದ್ದೀವಿ, ಪಕ್ಷದ ಪರವಾಗಿ ಕೆಲಸ ಮಾಡಿ, ಯಾರೇ ಆಗಲಿ ಪಕ್ಷದ ಕೆಲಸ ಮಾಡಿ, ಪಕ್ಷದ ಪರ ಕೆಲಸ ಮಾಡಿ ನಮ್ಗೆ ತೋರಿಸಿ. ಸುಮ್ಮನೆ ಬುಟಾಟಿಗೆ ಒಂದು ಫೋಟೋ ಹಾಕೊಳ್ಳೋದು ಮಾಡೋದು ಅದೆಲ್ಲ ಬೇಡ, ಪ್ರಚಾರ ಮಾಡಿ ಚೆನ್ನಾಗಿ ಅಂತೇಳಿ ನಮ್ಗೆ ಹಾರೈಸಿದ್ದಾರೆ, ಶುಭ ಹಾರೈಸಿದ್ದಾರೆ. ಅವರ ಸಮ್ಮುಖದಲ್ಲಿ ಇವತ್ತು ಅವರೆಲ್ಲೋ ಹೋಗಿದ್ದಾರೆ, ಬಂದಿಲ್ಲ ಅನಿಸುತ್ತೆ. ಸೊ ಅವರ ಆಶೀರ್ವಾದದೊಂದಿಗೆ ನಾವು ಇವತ್ತು ಪದಗ್ರಹಣ ತಗೊಂಡಿದ್ದೀವಿ. ಅವರ ಆಶೀರ್ವಾದ ನಮ್ಗೆ ಯಾವಾಗಲೂ ಇರುತ್ತೆ. ನಮ್ಮ ಎಮ್ ಎಲ್ ಎ ಸೋಮಶೇಖರ್ ಆಗಿರ್ಬೋದು, ನಮ್ಮ ನಮ್ಮ ತನ್ವೀರ್ ಸೇಠ್ ಸಾಹೇಬ್ರಾಗಿರ್ಬೋದು, ಮತ್ತು ಸಿ ಎಂ ಸಿದ್ದರಾಮಯ್ಯ ಆಗಿರ್ಬೋದು, ಡಿ ಕೆ ಸಾಹೇಬ್ರಾಗಿರ್ಬೋದು, ವಿನಯ್ ವಿನಯ್ ಕುಮಾರ್ ಸೊರಕೆ ಅವರಂತೂ ನಮಗೆ ನೋಡಿದ್ರಿ ನೀವು, ನಾವು ಯಾವ ರೀತಿ ಹೆಣ್ಮಕ್ಳನ್ನ ಟ್ರೀಟ್ ಮಾಡಿದ್ರು ಅಂತ. ತುಂಬ ಖುಷಿ ಇದೆ ನಮಗೆ. ಪ್ರಚಾರ ಸಮಿತಿ ಅಂದ್ರೆ ಏನು ಅಂತ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಕಾರ್ಯ ಮಾಡಿ ತೋರಿಸ್ತೀವಿ ಅಂತ ಈ ಮೂಲಕ ನಿಮ್ಮಲ್ಲಿ ಹೇಳ್ತೀವಿ.
ಮೇಡಮ್, ಈಗ ಕಾಂಗ್ರೆಸ್ ಪಕ್ಷ ವಾರ್ಷಿಕವಾಗಿ ಐವತ್ತಾರು ಸಾವಿರ ಕೋಟಿನ ಪಂಚ ಗ್ಯಾರಂಟಿ ಯೋಜನೆಗೆ ವಿನಿಯೋಗ ಮಾಡ್ತಾ ಇದೆ. ಆದರೂ ಕೂಡ ಭಾಳಷ್ಟು ಮಹಿಳೆಯರು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಸಿದ್ದರಾಮಯ್ಯ ಅಪಸ್ವರಗಳನ್ನ ಹೇಳ್ತಾ ಬರ್ತಾರೆ.
ಸರ್, ನಾನು ಹೇಳೋದು ಈಗ ಯಾರು ಮಾಡ್ತಾ ಇರೋದು? ಬಿ ಜೆ ಪಿಯವರು. ಬಿ ಜೆ ಪಿಯವರು ನಾನು ಯಾರು ಗ್ಯಾರ ಪಂಚ ಗ್ಯಾರಂಟಿಗಳನ್ನ ನಾನು ತಗೊಂಡಿಲ್ಲ ಅಂತ ಹೇಳ್ಸಿ ಸರ್, ನಾನು ಆಮೇಲೆ ಈ ಕ್ವಶನ್ ನಾನು ಆನ್ಸರ್ ನಾನು ನಾನೇ ಖುದ್ದಾಗಿ ಬಂದ್ ಮಾಡ್ತೀನಿ.
ಇಲ್ಲ, ಗ್ಯಾರಂಟಿ ತಗೊಂಡು ಕೂಡ ಅವರು
ಅವರು
ಅದು
ಅಪಸ್ವ ಅಪಪ್ರಚಾರ ಮಾಡ್ತಿದ್ರಲ್ಲ, ಇದಕ್ಕೆ
ಹೇಳ್ತಿದ್ದಾರೆ.
ಅದು ಸುಳ್ಳು ಮಾಹಿತಿಗಳಿಗೆ ಮೊರೆ ಹೋಗಿದ್ದಾರೆ ಅಂತ ಸರ್.
ಏನು
ಸರ್ ಸುಳ್ಳು ಮಾಹಿತಿ ಮೊರೆ ಹೋದಾಗ
ನೀವು ಯಾವ ಥರ ಗ್ರೌಂಡ್ ಲೆವೆಲಲ್ಲಿ ಮಹಿಳೆಯರನ್ನ ಯಾವ ಥರ ರೀಚ್ ಆಗ್ತೀರಿ ನೀವು?
ಸರ್ ಮನಸಾಕ್ಷಿ ವಿರುದ್ಧವಾಗಿ ಯಾರ ಮಹಿಳೆಯರು ನಡೆಯಲ್ಲ ಸರ್. ಏಕೆಂದರೆ ನೀವು ಜೆಂಟ್ಸ್ನೇ ಹೇಗೆ ಬೇಕಾದ್ರೂ ಬೇಕಾದ್ರೆ ಟರ್ನ್ ಓವರ್ ಮಾಡ್ಬೋದು, ಹೆಣ್ಮಕ್ಳಲ್ಲಿ ಆ ಥರ ನಡೆಯಲ್ಲ
ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಈ ಉದಾಹರಣೆ ಅಂತಂದರೆ, ಏನಿವತ್ತು ಧರ್ಮಸ್ಥಳದ ಒಂದು ಕಾಂಗ್ರೆಸ್ ವಿರುದ್ಧ ಧರ್ಮಸ್ಥಳದ ವಿಚಾರ ಎತ್ಕೊಂಡು ಅಪಪ್ರಚಾರ ಮಾಡ್ತಾರೆ. ಇಲ್ಲಿ ಭಾಳಷ್ಟು ಮಹಿಳೆಯರು ಅವರಿಗೆ ಧರ್ಮಸ್ಥಳದ ಪರವಾಗಿ ಅಥವಾ ಏನೋ ಕಾಂಗ್ರೆಸ್ ವಿರುದ್ಧವಾಗಿ ಅಲ್ಲಿ ಹೋಗಿ ಇನ್ವಾಲ್ವ್ಮೆಂಟ್ ಆಗ್ತಾ ಇದ್ದಾರೆ. ಗ್ರೌಂಡ್ ಲೆವೆಲಲ್ಲಿ
ಸರ್ಕಾರ ಸರ್ಕಾರಕ್ಕೂ ಕಾಂಗ್ರೆಸ್ಗೂ ಧರ್ಮಸ್ಥಳಕ್ಕೂ ವ್ಯತ್ಯಾಸ ಎಲ್ಲಿ ಸರ್?
ಅಲ್ಲಲ್ಲ, ವ್ಯತ್ಯಾಸ ಇಲ್ಲ.
ವ್ಯತ್ಯಾಸ ಎಲ್ಲಿ? ಈಗ ಕಾಂಗ್ರೆಸ್ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಮಹಿಳೆಯರಾಗಿರ್ಬೋದು, ಧಾರ್ಮಿಕ ವಿಚಾರ ವಿಧಿವಿಧಾನಗಳಾಗಿರ್ಬೋದು,
ಅಲ್ಲ, ಧಾರ್ಮಿಕ ವಿಚಾರ ಎತ್ಕೊಂಡೇ ಸಿದ್ದರಾಮಯ್ಯನ ವಿರುದ್ಧ, ಸರ್ಕಾರದ ವಿರುದ್ಧ.
ಅದನ್ನೇ ಸರ್ ಸುಳ್ಳು ಮಾ ಸರ್ ಸಿದ್ದರಾಮಯ್ಯ ಸಾಹೇಬ್ರಾಗಿರ್ಬೋದು, ಡಿ ಕೆ ಸಾಹೇಬ್ರದು, ಇಡೀ ನಮ್ಮ ಸರ್ಕಾರ ಸರ್. ನಾವು ಅಪ ಸುಳ್ಳು ಅಪಪ್ರಚಾರಕ್ಕೆ ನಾವು ಕಿವಿಗೊಡಲ್ಲ. ನಮ್ಮ ಧಾರ್ಮಿಕ ವಿಧಾನ ವಿಧಾನ ನಾವು ನಾಳೆ ನಾವು
ಅಲ್ಲ, ನೀವು ಅಲ್ಲ ಮಹಿಳೆಯರಿಗೆ ಯಾವ ಥರ ತಿಳುವಳಿಕೆ ಕೊಡ್ತೀವಿ ಅಂತ?
ಸರ್ ಧಾರ್ಮಿಕ ವಿಧಿವಿಧಾನ ನಾವು ಏನು ತಿಳುವಳಿಕೆ ಹೇಳ್ಬೇಕಾಗಿಲ್ಲ ಸರ್. ಹುಟ್ಟು ಹುಟ್ಟು ಗುಣ ಸರ್ ನಮ್ಮದು. ದೇವರು ನಮ್ಮ ಸ್ಥಾನಮಾನ ಅಂದರೆ ಅದನ್ನ ನಮ್ದು ಆ ಜನ್ಮ ಸಿದ್ಧ ಹಕ್ಕು ಸರ್. ಇದನ್ನ ಯಾರು ಕಸಿಯೋಕ್ಕಾಗಲ್ಲ ಸರ್. ಅದನ್ನ ನೀವೇನೇ ಸುಳ್ಳು ಅಪಪ್ರಚಾರ ಮಾಡ್ಕೊಂತಿರ್ಬೋದು.
ಅಲ್ಲಲ್ಲ, ನಾನು ಜನಗಳಲ್ಲಿ ಇರ್ತಕ್ಕಂಥ ತಪ್ಪು ತಿಳುವಳಿಕೆಯನ್ನು ಯಾವ ಥರ ಹೋಗಲಾಡಿಸ್ತೀವಿ ಅಂತ ಪ್ರಚಾರ ಸಮಿತಿ
ಪ್ರಚಾರ ಸಮಿತಿಯಿಂದ ಹೇಗೆ ಅಂತ.
ಪ್ರಚಾರ ಸಮಿತಿಯಿಂದ ಸರ್ ನಾನು ಒಂದು ಕಳಕಳಿಯ ಮನವಿ ಏನಂತಂದ್ರೆ, ನಮ್ಮ ವಿಧಿವಿಧಾನಗಳು ಧಾರ್ಮಿಕ ವಿಧಾನಗಳು ಯಾವ ರೀತಿ ಮುಂದುವರಿತು ಇವತ್ತು ಅದೇ ರೀತಿ ಇದೆ.
ಅಧ್ಯಕ್ಷರಾಗಿ
ನೀವು ಸುಳ್ಳು ಅಪಪ್ರಚಾರ ಮಾಡೋದ್ರಿಂದ ಏನೋ ಧಾರ್ಮಿಕ ವಿಧಾನ ಅಂತ ಬಿಡಿಸ್ಬಿಟ್ಟಿದಾರ. ನಾಳೆ ಬೆಳಗ್ಗೆ ಹೋಗಿ ಈಗ ಇವರು ಅಧ್ಯಕ್ಷರು ಬಂದ್ರಲ್ಲ, ಚಾಮುಂಡಿ ಬೆಟ್ಟಕ್ಕೆ ಹೋದ್ರು, ಏನಕ್ಕೆ ಹೇಳಿ? ದೇವಿ ದಳೆ ಅಂತ ಆಯ್ತಾ. ಈಗ ನಾವು ಇಲ್ಲಿಂದ ಧರ್ಮಸ್ಥಳಕ್ಕೆ ಹೋದ್ರೆ ಏನಕ್ಕೆ ಹೋಗ್ತೀವಿ?
ದೇವರಿಗೆ
ಭಗವಂತ ಇದಾರೆ ಅಂತ ನಾವು ನಂಬಿದೀವಿ ಸರ್. ನಂಬೋದಲ್ಲ, ನಂಬಿಕೆ ಇದೆ. ನಮ್ದೇವ್ರವ್ರು ಮೂಡ್ರು ಸರ್. ಅದು ನಮ್ಗೆ ಅದಕ್ಕೂ ನಮಗೂ ನಾವು ನಂಬಿಕೆ ಇಲ್ಲಿ ಸರ್. ಆಹಾರದಲ್ಲೂ ಪ ಇದಿದೆ, ಏನೋ ವಿಭಾಗಗಳಿದೆ. ಅವರ ಆಹಾರ ಪದ್ಧತಿ ಅವರಿಗೆ, ನಮ್ಮ ಆಹಾರ ಪದ್ಧತಿ ನಮಗೆ. ಹಾಗೆ ದೇವ್ರು ನಂಬೋದು ಬಿಡೋದು ನಿಮ್ಮಿಷ್ಟ ಸರ್. ದೇವ್ರ ನಂಬಿಕೆ ನನಗಿದೆ, ನಾನು ಮಾಡ್ತೀನಿ ಸರ್. ಹಾಗಾಗಿ ನಾವು ಮಾಡಿ ನೀವು ಮಾಡಲೇಬೇಕು ಅಂತ ಕಂಡೀಷನ್ ನಾವು ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಈಗ ಯಾರು ಕೆಲವು ನಂಬಲ್ಲ, ಅವ್ರು ಧಾರ್ಮಿಕ ವಿಧಾನಗಳು ಬಳಸ್ತಾರೋ ಅವ್ರ ಇಷ್ಟ ಅದು. ಈಗ ಕೆಲವ್ರು ಹೇಳ್ತಾರೆ ನಾವು ಸೇವೆ ಮಾಡ್ತೀವಿ, ನೀವು ಸೇವೆಲ್ಲ ಮಾಡ್ತಾರೆ, ಅದು ಒಂದು ದೇವ್ ದೇವ್ರ ಸೇವೆ ತಾನೇ ಅದನ್ನು. ನೀವು ತಪ್ಪು ಮಾಹಿತಿ ನಾವು ಕೊಡಬಾರ್ದು ಸರ್. ನೀವು ಸೇವೆ ಮಾಡ್ತೀರಿ, ಈಗ ಸೇವೆ ಮಾಡ್ತಿದ್ರ ಅಂದ್ರೆ ಏನೋ ಜನಸೇವೆ ಮಾಡ್ತಿದ್ರ ಅಂದ್ರೆ ಅದು ನಿಮಗೆ ಧಾರ್ಮಿಕ ವಿಧಾನನೇ ಬರುತ್ತೆ ಅಲ್ವಾ ಸರ್? ಅಯ್ಯೋ ಪಾಪ ಅನ್ನೋದು ಕೂಡ ಧಾರ್ಮಿಕ ವಿಧಿವಿಧಾನ ಅನ್ನೋದನ್ನು ಮರಿಬೇಡಿ ಸರ್ ಅಲ್ವಾ? ಹಾಗಾಗಿ ನಾನು ನಾವೆಲ್ಲ ಪರವಾಗಿದ್ದೀವಿ ಸರ್. ಯಾಕೆಂದ್ರೆ ಭಗವಂತ ಇದ್ದಾರೆ, ಭಗವಂತ ಇಲ್ಲದೆ ಹುಲ್ಕಡ್ಡಿನೂ ಅಳ್ಳಾಡಲ್ಲ. ಹಾಗಾಗಿ ಎಲ್ಲ ಹೆಣ್ಮಕ್ಳು ಯಾರು ಸುಳ್ಳು ಬೂಟಾಟಿಕೆಗೆ ಯಾರು ಹೋಗಲ್ಲ ಸರ್. ಮನಸಾಕ್ಷಿ ವಿರುದ್ಧವಾಗಿ ಯಾವ ಹೆಣ್ಮಕ್ಳು ಕೂಡ ಮಾಡಲ್ಲ ಸರ್.
ಕಾಂಗ್ರೆಸ್ ಪಕ್ಷದ ಯೋಜನೆಗಳನ್ನ ನೀವು ಮಹಿಳೆಯರಿಗೆ ಗ್ರೌಂಡ್ ಲೆವೆಲ್ ತಲುಪಿಸ್ತೀವಿ.
ಎಸ್ ಸರ್, ಹೌದು ಸರ್. ತಲುಸೋದಲ್ಲ ಸರ್, ಅವರೇ ನೀವು ಸುಮ್ಮನೆ ಹೋಗಿ ಸರ್, ಬಸ್ ಹತ್ರ ಹೋಗಿ ಸರ್, ಸುಮ್ಮನೆ ಮೀಡಿಯಾದಲ್ಲಿ ಮಾತಾಡಿ ಸರ್. ಈಗ ಅವರೇ ಹೇಳ್ತಾರೆ ನಮ್ಮ ಪ್ರಚಾರ ಏನು ಮಾಡಿ ನಾವು ಮಾಡಬೇಕಾಗಿಲ್ಲ ಸರ್, ಪ್ರಚಾರನ ಅವರೇ ನಿಮಗೆ ಮಾಡ್ಕೊಡ್ತಾರೆ. ಬಸ್ ಫ್ರೀ ಸರ್, ಯಾರು ಕೊಡ್ತಾರೆ ಸರ್ ಅಲ್ವಾ? ಈಗ ಬಡ ಕುಟುಂಬದಿಂದ ನೀವು ಹೇಳಿರಲ್ಲ ಬಿ ಎಲ್ ನಾವು ಏನು ಮಾಡ್ತಿದ್ದೀವಿ, ನಾವು ತುಂಬ ಸ್ಥಳೀಯ ತುಂಬ ಇದರಿಂದ ಬಂದಿರೋರು ಸರ್, ಬಡತನದಿಂದ ಬಂದಿರೋರು. ಈಗ ನಮಗೆ ಒಂದು ಬಸ್ ಹೋಗೋರು ಫ್ರೀ ಆಯ್ತಾ. ಈಗ ಎಲ್ಲರೂ ಹೋಗ್ಬೇಕು ಅಂದ್ರೆ ನೂರು ರೂಪಾಯಿ ಹೊಡೆದ್ರೆ ಎಷ್ಟೋ ಆಗಲ್ವಾ ಸರ್?
ಉಳ್ಕೊಳ್ಳೋದು.
ಒಂದೊಂದು ರೂಪಾಯಿಗೂ ಬೆಲೆ ಇದೆ ಸರ್ ನಮ್ಮ ಇದರಲ್ಲಿ. ಹೆಣ್ಮಕ್ಳು ಹೆಣ್ಮಕ್ಳಂತೂ ಯಾರು ಹತ್ತು ರೂಪಾಯಿ ಕೊಟ್ಟರು ನಿಯತ್ತಾಗಿರ್ತಾರೆ. ಸೊ ಹಾಗಾಗಿ ನಮಗೆ ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳು ಸಾಥ್ ಕೊಡ್ತಾರೆ. ಹೆಣ್ಮಕ್ಳದ್ದು ಎಲ್ಲ ನಾವು ಒಂದು ಹೆಣ್ಣು ಸರ್, ಅವರು ಒಂದು ಹೆಣ್ಣು. ಯಾವುದೇ ಕಾರಣಕ್ಕೂ ನೀವು ಹೆಣ್ಮಕ್ಳು ಅನ್ನೋದನ್ನು ವಿಚಾರ ಫಸ್ಟ್ ಆಫ್ ಆಲ್ ತರೋದೇ ತಪ್ಪು. ಹೆಣ್ಣು ಅಂದ್ರೆ ಏಕೆ ಏಕೆ ಗಂಡು ಮಕ್ಳಿಗೆ ಬೇರೆ ಬೇರೆ ವಿಧಾನ. ಈಗ ನಮಗೆ ಎಲ್ಲ ಇದು ಕೊಟ್ಟಿಲ್ವಾ ನಿಮಗೆ ಉದ್ಯೋಗದ ಮಕ್ಳಿಗೆಲ್ಲ ಯೂತ್ ಕೊಟ್ಟಿಲ್ವಾ ಸರ್ ಅಲ್ವಾ? ನೀವ್ಯಾಕೆ ಹೆಣ್ಣು ಗಂಡು ಮಕ್ಳು ಅಂತ ಕೇಳಲ್ಲ, ಹೆಣ್ಮಕ್ಳಿಗೆ ಏನಕ್ಕೆ ಕೇಳ್ತೀರಾ ಅಲ್ವಾ? ಹೆಣ್ಮಕ್ಳು ನೀವು ಹೋಗಿ ಬಸ್ಸಲ್ಲಿ ಕೇಳಿ, ಶಕ್ತಿ ಯೋಜನೆ ನೀವು ಎರಡು ಸಾವಿರ ರೂಪಾಯಿ ಗ್ಯಾರಂಟಿ ಯೋಜನೆ ಬರುತ್ತಲ್ಲ ಅದನ್ನ ಕೇಳಿ, ಗೃಹ ಜ್ಯೋತಿ ಬರುತ್ತೆ, ಗೃಹ ಜ್ಯೋತಿ ಯಾರ್ದೋ ಮನೆಗೆ ಎರಡು ಸಾವಿರ ಮೂರು ಸಾವಿರ ಬರ್ತಿತ್ತಾನೆ, ಇವಾಗ ನಮ್ಗೆ ಐನೂರು ರೂಪಾಯಿ ಬರುತ್ತೆ, ಮುನ್ನೂರು ರೂಪಾಯಿ ಬರುತ್ತೆ, ಕೆಲವರು ಝೀರೋ ಬರುತ್ತೆ, ಅದೇ ತಿನ್ನಲ್ವಾ?
ಅದನ್ನ ತಿನ್ನಲ್ವ ಸರ್? ಈಗ ನಾನು ಕೇಳೋದು ಇಷ್ಟೇ ಸರ್, ಈಗ ನೀವೇನು ತಗೊಂಡಿಲ್ಲ ಅಂತ ಹೇಳಿದ್ರೆ ನೀವು ಬನ್ನಿ ಸರ್. ನೀವು ಏನು ತಗೊಂಡಿಲ್ಲ ಅಂದ್ರೆ ನೀವೇನೋ ಸರ್ಕಾರ ಪೆನ್ಷನ್ ತಿಂದಿರ್ತಾರೆ, ಸರ್ಕಾರ ದುಡ್ಡು ಬಂದಿರ್ತಾರೆ, ಅದಕ್ಕೆ ನಿಮ್ಗೆ ಕೊಟ್ರಲ್ಲ ಅಷ್ಟೇ. ಅಷ್ಟು ಬಿಟ್ಟರೆ ನನ್ನ ತಾಯಿಗೂ ಕೂಡ ಬರ್ತಿದೆ, ನಮ್ಮ ಅತ್ತೆಗೂ ಕೂಡ ಬರ್ತಿದೆ, ಆಯ್ತಾ? ಆ ಎರಡು ಸಾವಿರ ರೂಪಾಯಿ ನನ್ಗೆ ಕೊಡೋದು ನಮ್ಗೆ ತಪ್ಪಾ? ಸರ್ಕಾರ ಕೊಡ್ತಿದೆ ಸರ್, ಸರ್ಕಾರ ನಮ್ಮ ತಾಯಿ ಮನೆ ಅಲ್ವಾ? ನಾವು ಸರ್ಕಾರಕ್ಕೆ ಓಟ್ ಹಾಕಿದೀವಿ, ಸರ್ಕಾರ ನಮಗೆ ನಡೆಸ್ತಾ ಇದೆ, ಸರ್ಕಾರ ತಂದೆ ತಾಯಿ ಇದ್ದಂಗೆ ಇಬ್ರು ಜೋಡೆತ್ತುಗಳು ನಿಂತಿದ್ದಾರೆ, ಸರ್ಕಾರ ನಡೆಸ್ತಾರೆ, ಸರ್ಕಾರದ ಅವ್ರ ಕೃತಜ್ಞತೆ ನಮಗಿದೆ ಸರ್. ಎಲ್ಲರ ಹೆಣ್ಮಕ್ಳ ಪರವಾಗಿ ನಮ್ಮ ಸರ್ಕಾರಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಜೈ ಕಾಂಗ್ರೆಸ್.
Nandini, Bharat news T V, Mysore.